ಈ ಸುದ್ದಿ ಸಾವಕಾಶ ಹೇಳ್ತಾನ, ಇದು ಸಾವಕಾಶ ಹೇಳೋದೈತಿ. ವಿಧಾನಸೌಧದಾಗ ವಿಧಾನಸೌಧದಾಗ ರಮೇಶ್ ಜಾರಕಿಹೊಳಿ ನಿಮ್ಗೆ ಗೊತ್ತಿರ್ಬೇಕಲ್ಲ, ಏನೋ ವಿಡಿಯೋ ಬಂದೈತಿ ನೋಡ್ರಿ. ವಿಡಿಯೋ ರಮೇಶ್ ಜಾರಕಿಹೊಳಿ ವಿಡಿಯೋ ಬಿಡುಗಡೆ ಮಾಡಿದ್ದು ಯಾರಂತ ಹೇಳಿ ಯತ್ನಾಳ್ ಇವತ್ತು ಹೇಳ್ಯಾರ. ಯಾರಪ್ಪ ಅಂದ್ರೆ ವಿಜಯೇಂದ್ರ ಅಂತ ನೋಡ್ರಿ. ವಿಜಯೇಂದ್ರ ಮತ್ತು ಯಾರು ಇನ್ನೊಬ್ಬ ಡಿ ಕೆ ಶಿವಕುಮಾರ್ ಅಂತ್ರಿ. ಇವರಿಬ್ಬರು ಸೇರಿ ಡಿ ಕೆ ಶಿವಕುಮಾರ ಮತ್ತು ವಿಜಯೇಂದ್ರ ಸೇರಿ ರಮೇಶ್ ಜಾರಕಿಹೊಳಿ ವಿಡಿಯೋ ಬಿಟ್ಟಾರಂತ್ರಿ ಡೆಲ್ಲಿ ಅಂತ ನೋಡ್ರಿ. ನನಗೆ ಗೊತ್ತಿಲ್ಲ, ಏನೋ ಡೆಲ್ಲಿ ವಿಡಿಯೋ ಬಿಟ್ಟಾರಂತ್ರಿ. ಅವ ಯಾವಾಗ ಬಿಟ್ಟಿರಂತ ನೋಡ್ರಿ. ಅವಾಗ ಡೆಲ್ಲಿ ವಿಡಿಯೋ ಬಿಟ್ಟದ್ದು ಇವರೇ ಬಿಟ್ಟಾರಂತ್ರಿ ಇಬ್ಬರು. ಇಂಥದ್ದು ಯಾಕೆ ಮಾಡಬೇಕು ಅಂತೇಳಿ ಯತ್ನಾಳ್ ಇವತ್ತು ಸಿಟ್ಟಿಗೆದ್ದು ಮಾಧ್ಯಮದ ಮುಂದೆ ಮಾತಾಡ್ಯಾನ್ರಿ ಯತ್ನಾಳ. ಸೊ ಭಾಳ ಕೆಟ್ಟ ಕಡಕ್ ಮಾತಾಡ್ಯಾನ. ಯಾಕಂತಂದ್ರೆ ಅಷ್ಟು ಸಮೃದ್ಧಿಯಾಗಿ ಮಾತಾಡ್ಯಾರ ಯತ್ನಾಳ್ ಅವರು. ಈ ಇಂಥದ್ದು ಯಾಕೆ ಮಾಡಬೇಕು ಕೆಲಸ, ಸಿ ಡಿಗಳು ಯಾಕೆ ಬಿಡಬೇಕು, ಎಲ್ಲಾರು ಸಿ ಡಿ ರೆಡಿ ಮಾಡೋದು ವಿಜಯೇಂದ್ರ ಮತ್ತು ಈ ಕಡೆ ಇವು ಇನ್ನೊಬ್ಬದಾನಂತ ನೋಡ್ರಿ, ಯಾರ ಡಿ ಕೆ ಶಿವಕುಮಾರ್ ಅಂತ ನೋಡ್ರಿ. ಅವ ಅವರು ಸೇರಿ ಮಾಡ್ತಾರತ್ರಿ ಇದನ್ನು ಸಿ ಡಿ ರೆಡಿ. ಸೊ ಅದನ್ನು ಹೇಳಾಕತ್ತಾರ ಅವರು. ಈ ಸಾವಕಾಶ, ಅದಕ್ಕೆ ಸಾವಕಾಶ ಹೇಳತ್ತೀನಿ ರೀ ನಾನು ನಿಮ್ಗೆ ಎಲ್ಲ ಸುದ್ದಿ ಜೋರು ಜೋರ್ಲೆ ಹೇಳ್ತೀನಿ. ಯಾಕಂತಂದ್ರೆ ಈ ಸುದ್ದಿ ಸಾವಕಾಶ ಹೇಳ್ಬೇಕಾಗ್ತದ ಅಂತ ಹೇಳಿ ಹೇಳ್ಯಾರ ನನಗೊಬ್ರು. ಅದಕ್ಕೆ ಈ ಸುದ್ದಿ ಸಾವಕಾಶ ಹೇಳ್ರಿ ಅಂತೇಳಿ ಒಂದಿಷ್ಟು ಮೆಸೇಜ್ಗಳು ಬಂದವ. ಅದಕ್ಕೆ ನಾ ಏನು ಮಾಡತ್ತೀನಪ್ಪ, ಸಾವಕಾಶ ಹೇಳತ್ತೀನಿ. ಏನಪ್ಪ ಅಂದ್ರೆ C D C D ready ಮಾಡ್ತಾರಂತ್ರಿ ಡೆಲ್ಲಿ ಒಳಗೆ ಕುತ್ಕೊಂಡು ವಿಜಯೇಂದ್ರ ಮತ್ತು ಯಾರು ಈ ಡಿ ಕೆ ಶಿವಕುಮಾರ್ ಇಬ್ಬರೂ ಸಿ ಡಿ ರೆಡಿ ಮಾಡಿ ಬಿಟ್ಟು ಬಿಡ್ತಾರಂತ್ರಿ. ಹಂಗೆ ರಮೇಶ್ ಜಾರಕಿಹೊಳಿದು ಸಿ ಡಿ ರೆಡಿ ಮಾಡ್ಯಾರಂತ್ರಿ. ಅದನ್ನು C D C D ready ಮಾಡಿ ಬಿಟ್ಟು ಬಿಟ್ಟಾರಂತ್ರಿ ಎಲ್ಲ ಕಡೆ. ಸೊ ಅದರದಿಂದ ಎಲ್ಲ ಕಡೆ ಸುದ್ದಿ ಆಗ್ಬಿಟ್ಟತ್ರಿ. C D C D C D Ramesh Jarkiholi ಒಂದು ಕಾಲದಾಗ ಧೂಳು ಎಬ್ಬಿಸಿಬಿಟ್ಟಿದತ್ರಿ. ಸೊ ಏನು ಧೂಳು ಎಬ್ಬಿಸಿದ್ ನಂಗೆ ಗೊತ್ತಿಲ್ಲ, ಬಟ್ ಧೂಳು ಎಬ್ಬಿಸಿಬಿಟ್ಟಿದ್ರತ್ರಿ ಒಂದು ಕಾಲದಾಗ. ಸೊ ಆ ಧೂಳು ಎಬ್ಬಿಸೋ ಕಾರಣ ಹಿಂದೆ ವಿಜಯೇಂದ್ರ ಮತ್ತು ಯತ್ನಾಳ ಹೇಳ್ತಾ ಇರುವಂಥದ್ರಿ. ಅಂದ್ರೆ ವಿಜಯೇಂದ್ರ ಮತ್ತು ಡಿ ಕೆ ಶಿವಕುಮಾರ್ ಇದ್ರಂತ್ರಿ. ಇದನ್ನು ಯತ್ನಾಳ್ ಹೇಳ್ಯಾರ್ರಿ ಇವತ್ತು. ಸೊ ಹಾಗಾಗಿ ನಿಮ್ಮ ಮುಂದೆ ನಾ ಇದನ್ನು ಹೇಳ್ಬೇಕಂತೇಳಿ ಬನ್ನಿ. ಯಾಕೆ ಈ ರಮೇಶ್ ಜಾರಕಿಹೊಳಿ ಸಿ ಡಿ ಬಿಟ್ಟರು, ಸಿ ಡಿ ಒಳಗೆ ಏನಿತ್ತು ಮತ್ತು ಏನಿಲ್ಲ ಅಂಥೇಳಿ ನಾ ಏನೋ ಬಹುಶಃ ಸಣ್ಣವಿದ್ನ ಅನ್ಸ್ತತ್ರಿ, ನನಗೆ ಗೊತ್ತಿಲ್ಲ. ಬಹುಶಃ ಕರ್ನಾಟಕ ಜನತೆ ನೋಡ್ಯಾರ ಅಂತ ಹೇಳ್ಯಾರ ನನಗೊಬ್ರು ಹೇಳಿ, ನನಗೆ ಒಬ್ರು ಹಿಂಗೆ ಮಾಧ್ಯಮದ ವರದಿಗಾರರು ಹೇಳ್ಯಾರೆ. ನಾನು ನೋಡಿಲ್ಲ, ಬಹುಶಃ ನಾ ಸಣ್ಣವಿದ್ನ ಅನಿಸ್ತೈತಿ ಯಾವಾಗ ಆಗಿತ್ತಂದ್ರೆ ಆಗಿನ ಇದ್ರಾಗ. ಸೊ ಭಾಳ ದಿನ ಆತತ್ರಿ ಅದು ನೋಡೋದು. ಹಾಗಾಗಿ ನಾ ಈ ವಿಚಾರ ನಿಮಗೆ ಕದ್ಲಿ ಹೇಳಕತ್ತೀನಿ. ಯಾಕಂದ್ರೆ ಏನೋ ಸಿಡಿ ಅದು ಮಾಡ್ಯಾರಂತಲ್ರಿ, ಅದು ಸಿ ಡಿ ಹೆಂಗೆ ಮಾಡ್ತಾರೆ ಏನೋ ಅದು ವಿಜಯೇಂದ್ರಾಗ ಮತ್ತು ಯಡಿಯೂರಪ್ಪಗ ಮತ್ತು ಯಾರಿಗೆ ರೀ ಇನ್ನೊಬ್ರು ಡಿ ಕೆ ಶಿವಕುಮಾರಿಗೆ ಅಷ್ಟೇ ಗೊತ್ತೈತಿ ಅಂತ ನಾ ಹೇಳತ್ತಿಲ್ಲ ರೀ. ಮತ್ತು ನನ್ನ ಮೇಲೆ ಬಂದಿರಿ, ಮತ್ತು ನಾ ಇವು ಯತ್ನಾಳ್ ಅವ್ರು ಹೇಳ್ಯಾರ ಅದನ್ನು, ಬಿ ಜೆ ಪಿ ವಿಜಯಪುರದ ಯತ್ನಾಳ್ ಅವ್ರು ಹೇಳ್ಯಾರ ರೀ. ಸೊ ಅದಕ್ಕೆ ನಿಮ್ಮ ಮುಂದೆ ಈ ಸುದ್ದಿ ತಿಳಿಸಬೇಕು ಅಂಥೇಳಿ ನಾ ಬನ್ನಿ. ಒಟ್ಟು ಏನಕ್ಕೆ ಅವತ್ತು ಎಲ್ಲರೇ ಸಿ ಡಿ ರೆಡಿ ಮಾಡೋರು ನಿಮ್ಗೆ ಬೇಕಾಗಿದ್ದಾರು ಹಂಗೆ ಹಿಂಗೆ ಅಂತ ಎಲ್ಲಾರ ಬತ್ತಂದ್ರೆ ನೀವು ವಿಜಯೇಂದ್ರ ಮತ್ತು ಡಿ ಕೆ ಶಿವಕುಮಾರ್ನ ತೋರಿಸ್ಬೇಕತ್ತ. ಸೊ ಯಾರು ಹೇಳ್ಯಾರಪ್ಪ ಅಂದ್ರೆ ಇದನ್ನು ಯತ್ನಾಳ್ ಹೇಳ್ಯಾರ ರೀ. ಅಂದ್ರೆ ಯಾರ್ದ್ರೆ ಸಿಡಿ ಗಿಡಿ ರೆಡಿ ಮಾಡೋದಿತ್ತು, ಎಲ್ಲಾರೇ ಸಿಡಿ ಬಿಡುಗಡೆ ಮಾಡೋದಿತ್ತು, ಯಾರ್ದ್ರೆ ಜೀವನ ಹಾಳು ಮಾಡೋದಿತ್ತು ಅಂದ್ರೆ ವಿಜಯೇಂದ್ರ ಮತ್ತು ರಮೇಶ್ ಜಾರಕಿಹೊಳಿಗೆ ಹೇಳ್ಬೇಕಂತ್ರಿ, ಸಿ ಡಿ ಮಾಡ್ತಾರತ್ರಿ ಅವರು. ಸೊ ಹಂಗೆ ಯತ್ನಾಳ್ರವ್ರು ಹೇಳ್ಯಾರ ಮತ್ತು ನಾ ಹೇಳತ್ತಿಲ್ಲ. ಸೊ ಯತ್ನಾಳ್ರವರು ವಿಜಯಪುರದ ಯತ್ನಾಳ್ರವ್ರು ಹೇಳ್ಯಾರ. ಮತ್ತು ವಿಜಯ ಇವು ಯಾರ ಯಡಿಯೂರಪ್ಪನ ಅಟ್ಟ ಸೈಕಲ್ ಹೊಡೆದು ಬಿ ಜೆ ಪಿ ಕಟ್ಟಿಲ್ಲ, ನಾನು ಸೈಕಲ್ ಹೊಡೆದ ಬಿ ಜೆ ಪಿ ಕಟ್ಟೇನಿ ಅಂತೇಳಿ ಸೊ ಯತ್ನಾಳ್ ಕೆಂಡ ಕರ್ಯಾರಿ. ಇಷ್ಟು ಸುದ್ದಿ ಮಾಹಿತಿ ಐತಿ. ಅದಕ್ಕೆ ನಿಮಗೆ ಈಗ ಹೇಳ್ತೀನಿ ಕತಿ ಕೇಸ್ಗೋರಿ.
ಏನೋ ಒಂದು ಸಿ ಡಿ ರೆಡಿ ಮಾಡೋದಿತ್ತಂದ್ರೆ ಹೋಗಿ ನೀವು ವಿಜಯೇಂದ್ರಾಗ ಮತ್ತು ಡಿ ಕೆ ಶಿವಕುಮಾರ್ಗೆ ಹೇಳ್ಬೇಕತ್ರಿ. ಅದು ಸಂಪೂರ್ಣ ಏನರ ಮಾಹಿತಿ ಇತ್ತಂದ್ರೆ ನಿಮ್ಗೆ ಏನೋ ಮಾಡ್ಸ ಹಂಗೆ ಏನ್ರ ಸಿ ಡಿ ಗಿಡಿ ರೆಡಿ ಮಾಡಿಸೋದು ಮಟ್ಟೋದು ಇತ್ತಂದ್ರೂ ನೀವು ಹೋಗಿ ಮೊದಲು ಯತ್ನಾಳ್ ಅವ್ರಿಗೆ ಭೇಟಿಯಾರಿ. ಅವ್ರು ನಿಮ್ಗೆ ವಿಜಯೇಂದ್ರನ ಮತ್ತು ಸೊ ಅದ್ರ ಜೊತೆಗೆ ಡಿ ಕೆ ಶಿವಕುಮಾರ್ ಅವ್ರನ್ನ ಭೇಟಿ ಮಾಡಿಸಿ ಅದು ಏನೇನು ಪ್ರೊಸೀಜರ್ ಐತೆ ಅದು ಮಾಡ್ತಾರೆ. ಅದು ನನಗೆ ಯಾಕಂದ್ರೆ ನನಗೆ ಅದ್ರ ಬಗ್ಗೆ ಅಷ್ಟು ಹೆಚ್ಚು ಅನುಭವ ಇಲ್ಲ. ಸೊ ಹಂಗಾಗಿ ಅದು ಸುಮ್ಮ ಸಾವಕಾಶ ಹೇಳತ್ತೀನಿ ನಿಮ್ಗೆ ವಿಡಿಯೋ. ಸೊ ಒಟ್ನಾಗ ಸಿ ಡಿ ರೆಡಿ ಮಾಡಿಸೋದು ಈ ಬುದ್ಧಿ ಇದೆಲ್ಲ ಇರೋದು ವಿಜಯೇಂದ್ರಾಗ ಮತ್ತು ಸೊ ಅದ್ರ ಜೊತೆಗೆ ಡಿ ಕೆ ಶಿವಕುಮಾರ್ಗಂತ ನೋಡ್ರಿ. ಇಷ್ಟಂತೂ ವಿಚಾರ ನಂಗೆ ತಿಳಿದು ಬಂದಿತ್ತು. ಸುಮ್ಮ ಇರಲಿ ಅಂತೇಳಿ ನಾನು ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡೀನಿ. ಬಹುಶಃ ಎಲ್ಲೋ ಒಂದು ಕಾಲದಾಗ ಡೆಲ್ಲಿ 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 ಅಂಥೇಳಿ ಅಂತಿದ್ರಂತ್ರಿ ಯಾರಿಗೆ ಇವರಿಗೆ ರಮೇಶ್ ಜಾರಕಿಹೊಳಿಗೆ. ರಮೇಶ್ ಜಾರಕಿಹೊಳಿಗೆ ಡೆಲ್ಲಿ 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 ವಿಡಿಯೋ ಅಂತ ಹಿಂಗೆ ಅಂತಿದ್ದಾರೆ. ಬಟ್ ನನಗೇನು ಗೊತ್ತಿಲ್ಲ, ಅದ ನಾನು ಭಾಳ ಸಣ್ಣವಿದ್ದೇನೆ ರೀ ಅವಾಗ. ಸೊ ಹಂಗಾಗಿ ಇದು ವಿಚಾರ ಮಾಡಿರಿ ನೀವೇ ಅದು ಎಲ್ಲಿ ಹಂಗೆ ಏನಂತೇಳಿ. ಬಟ್ ಈ ಒಂದು ಸುದ್ದಿ ತಿಳಿಸ್ಬೇಕಾಗಿತ್ತು, ತಿಳಿಸೀನಿ. Thank you so much. ಮತ್ತೆ ಮುಂದೆ ನೋಡಿದಾಗ ನಿಮಗೆ ಹೊಸ ಹೊಸ ಸುದ್ದಿಗಳೊಂದಿಗೆ ಮತ್ತಷ್ಟು ರಾಜಕೀಯ ಸುದ್ದಿಗಳೊಂದಿಗೆ ಬರ್ತೀನಿ. ಅವು ಸುದ್ದಿಗಳನ್ನು ಬಹಳ ನಟ್ಟುಕಟ್ಟಾಗಿ ಎಲ್ಲನೂ ಅವಕ್ಕೆಲ್ಲ ಪ್ರಿಪೇರ್ ಒಂದು ಲೆವೆಲ್ಗೆ ಸೊ ನಿಮಗೆ ಜೋರಾಗಿ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ. Thank you so much. ಮತ್ತೆ ಮುಂದೆ ನೋಡೋದಲ್ಲಿ ಭೇಟಿ ಆಗೋಣ, ಎಲ್ಲರ ಜೊತೆಗೆ ಮತ್ತೆ ಸಿಗೋಣ ಮುಂದಿನ ನೋಡೋದಲ್ಲಿ. ನಮಸ್ಕಾರ, ಮತ್ತೆ ಸಿಗೋಣ.